ಮಾನ್ಯ ಉಪನಿರ್ದೇಶಕರು ಕೊಪ್ಪಳ ಇವರ ಆದೇಶದ ಮೇರೆಗೆ ಈ ದಿನ ನಮ್ಮ ಶಾಲೆಯಲ್ಲಿ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿ ಜಗನ್ನಾಥ್ ಆಲಂಪಲ್ಲಿ, ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾಕುಮಾರಿ, ಶಿಕ್ಷಕರಾದ ಶ್ರೀ ನೀಲಕಂಠ, ಶ್ರೀಮತಿ ಕವಿತಾ, ಶ್ರೀ ಸೋಮಶೇಖರ್, ಶ್ರೀ ಛತ್ರಪ್ಪ ಅವರು ಉಪಸ್ಥಿತರಿದ್ದರು.
ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲ ಮಕ್ಕಳು, ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು. ನಿಮಗೆ ಮುಂದೊಂದು ದಿನ ಹದಿನೆಂಟು ವರ್ಷ ಆದ್ಮೇಲೆ ನಿಮಗೂ ಕೂಡ ಆ ಪವರ್ ಸಿಗುತ್ತೆ, ಆ ಶಕ್ತಿ ಇರ್- ಬರುತ್ತೆ ನಿಮಗೆ. ನಿಮ್ಮ ಸರ್ಕಾರವನ್ನು ಆಯ್ಕೆ ಮಾಡಿಕೊಳ್ಳುವ ಶಕ್ತಿ ನಿಮಗೆ ಬರುತ್ತೆ. ಹಾಗಾಗಿ ನಮ್ಮ ಮತದಾನವನ್ನ ನಾವು ಹಾಳು ಮಾಡದೇನೆ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡಿಕೊಳ್ಳುವ ಒಂದು ಶಕ್ತಿ ಅದರಲ್ಲಿದೆ. ಹಾಗಾಗಿ ಪ್ರತಿಜ್ಞೆ ಮಾಡಬೇಕು, ಪ್ರಜೆಗಳಿಗಾಗಿ ನಮ್ಮ ಸರ್ಕಾರವನ್ನ ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲರೂ ಇವತ್ತು ಪ್ರತಿಜ್ಞೆ ಮಾಡೋಣ. ಮಾಡ್ತೀರಲ್ಲ? ರಾಷ್ಟ್ರೀಯ ಮತದಾನ ದಿನಾಚರಣೆ. ಎಲ್ಲರೂ ನಿಮ್ಮ ಬಲಗೈಯನ್ನ ಮುಂದೆ ಮಾಡಿ ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡಬೇಕು. ಮತದಾರರ ಪ್ರತಿಜ್ಞಾ ವಿಧಿ ಇದು. ನೀವು ಹೇಳ್ಬೇಕು. ಹೇಳ್ತೀರಾ? Take one arm distance and get back. Yes, ಏ ಹೇಳಿ, ನಾ ಹೇಳ್ದಂಗೆ ನೀವು ಬೇಕು. ಎಸ್. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇವೆ. ಜೈ ಹಿಂದ್.